ಸ್ನೇಹಿತರೆ ನಮಸ್ಕಾರ. ಇವತ್ತು ನಮ್ಮ ಟೈಲರಿಂಗ್ ಕ್ಲಾಸಿಗೆ ಹೊಸ ಸ್ಟೂಡೆಂಟ್ ನಂದಿನಿ ಅಂತ ಜಾಯ್ನ್ ಆಗಿದ್ದಾರೆ. ಬನ್ನಿ ಮಾತಾಡ್ಸೋಣ. ನಂದಿನಿ, ಎಲ್ಲಿಂದ ಬರ್ತಾ ಇರೋದು ನೀವು?
ರಾಘವೇಂದ್ರ ಕಾಲೋನಿ.
ಬೀರ್ನಳ್ಳಿ ಕೆರೆ ಅಂತಾರಲ್ಲ, ಅಲ್ಲಿಂದ. ಮತ್ತೆ ಏನು ಓದ್ತಾ ಇದ್ದೀರಾ?
ಡಿಗ್ರಿ.
ಮತ್ತೆ ಈಗ ಏನು ರಜೆ ಇದೆಯಾ ನಿಮಗೆ?
ಹೌದು ಮ್ಯಾಮ್, 3 ತಿಂಗಳು ರಜೆ ಇದೆ, ಅದಕ್ಕೆ ಬಂದು ಜಾಯ್ನ್ ಆಗಿದೆ.
ಟೈಲರಿಂಗ್ ಕಲಿಬೇಕು ಅಂತ ಏನಂತ ಆಸೆ ಇದೆ ನಿಮಗೆ?
ಟೈಲರಿಂಗ್ ಕಲಿಬೇಕು ಅಂತ ಇಂಟ್ರೆಸ್ಟ್.
3 ತಿಂಗಳಲ್ಲಿ ಕಲ್ತ್ಕೊಳ್ತೀರಾ? ಅಂದರೆ ರಜೆ ಇದ್ದಾಗ ಎಲ್ಲರೂ ಮನೇಲಿ ಟಿವಿ ನೋಡಿಕೊಂಡು ಮೊಬೈಲ್ ನೋಡಿಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲಿ ಒಂದು ವೃತ್ತಿ ತರಬೇತಿ ಅಂತ ಪಡ್ಕೊಂಡ್ರೆ ಭವಿಷ್ಯದಲ್ಲಿ ಸ್ವಯಂ ಉದ್ಯೋಗ ಮಾಡೋಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ಅವ್ರ ತಾಯಿನೂ ನಮ್ಮ ಜೊತೆ ಬಂದಿದ್ದಾರೆ ನೋಡಿ, ಅವರು ಇದ್ದಾರೆ. ಅವರೇ ಕರ್ಕೊಂಡು ಬಂದು ಮಗಳನ್ನ ಇಲ್ಲಿ ಟೈಲರಿಂಗ್ ಕ್ಲಾಸಿಗೆ ಜಾಯಿನ್ ಮಾಡಿಸಿದ್ದಾರೆ. ಸ್ಟೂಡೆಂಟ್ಸ್ಗೆ ಹೇಳೋದಿಷ್ಟೇ, ಬರೀ ಎಜುಕೇಷನ್ ಅಷ್ಟೇ ಮಾಡಿಕೊಂಡ್ರೆ ಸಾಲಲ್ಲ, ಕಂಪ್ಯೂಟರ್ ಇರ್ಬೋದು, ಟೈಲರಿಂಗ್ ಇರ್ಬೋದು, ಏನಾದರೂ ಕಲ್ತ್ಕೊಂಡ್ರೆ ಜೀವನಕ್ಕೆ ಭವಿಷ್ಯದಲ್ಲಿ ಬಹಳ ಸಹಾಯ ಆಗುತ್ತೆ. Welcome ಪಾ.
Thank you.
Manjula ma'am tailoring trainer ಇದ್ದಾರೆ.
Welcome.
Thank you ma'am.
ನಿಮ್ಗೆ ಮತ್ತೊಬ್ಳು ಸಣ್ಣ ಹುಡುಗಿ ಸಿಕ್ಕಿದಾಳೆ ಮೇಡಮ್.
ಎಲ್ಲ ರಜೆ ಇರೋದಕ್ಕೆ ಒಬ್ರು ತಪ್ಪೊಬ್ರು ಸೇರ್ಕೊಳ್ತಾ ಇದ್ದಾರೆ.
ನೀವು 3-3 ತಿಂಗಳಲ್ಲಿ ಶಿಲೆನ ಮೂರ್ತಿಯಾಗಿ ಕೆತ್ತಬೇಕು. ಚೆನ್ನಾಗಿ ಆಯ್ತಪ್ಪ, ಕಲ್ತ್ಕೊಳ್ಳಿ ಆಯ್ತಾ.